ಹಾಯ್ ಎಲ್ಲರೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಮನೆಯಿಂದ ಓಡಿ ಹೋಗುವ ಯೋಗ, ಅಂದರೆ ಮನೆಯಿಂದ ಓಡಿ ಹೋಗಿ ಮದುವೆ ಆಗುವ ಯೋಗ ಅಥವಾ ಮನೆಯಿಂದ ಓಡಿ ಹೋಗುವಂಥ ಯೋಗ ಜಾತಕದಲ್ಲಿ ಯಾವ ಥರ ಒಂದು ಫಾರ್ಮ್ಯಾಟ್ ಆಗುತ್ತೆ, ಅದು ಯಾವ ಥರ ಇರುತ್ತಂತ ಈ ವಿಡಿಯೋದಲ್ಲಿ ಡೀಪಾಗಿ ತಿಳ್ಕೊಳ್ಳೋಣ. ಅಂದರೆ ಕೆಲವೊಬ್ಬರು ಏನಾಗ್ತದೆ ಅಂತ ಹೇಳಿದ್ರೆ, ಕೆಲವರು ಮನೆ ಬಿಟ್ಟು ಓಡಿ ಹೋಗ್ತಾರೆ. ಕೆಲವು ಟೈಮಲ್ಲಿ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅದು ಹುಡುಗನಾಗಲಿ ಅಥವಾ ಹುಡುಗಿ ಆಗಲಿ ಯಾರೇ ಆಗಲಿ ಮನೆ ಬಿಟ್ಟು ಓಡಿ ಹೋಗ್ತಾರೆ. ಅದು ಯಾವ್ದು ರೀಸನ್ ಅಂತ ಕೆಲವರಿಗೆ ಗೊತ್ತೇ ಆಗಲ್ಲ. ಬಟ್ ಅದಕ್ಕೆ ಕೆಲವು ಜಾತಕದಲ್ಲಿ ಕೆಲವು ಕಾಂಬಿನೇಷನ್ ಅಂದರೆ ಮಾತ್ರ ಅವರು ಆ ಟೈಮಲ್ಲಿ ಓಡಿ ಹೋಗ್ತಾರೆ. ಕೆಲವರು ಮನೆಯಿಂದ ಓಡಿ ಹೋಗಿ ಮದುವೆ ಆಗ್ತಾರೆ. ಈ ಥರ ಇದೆಲ್ಲದಕ್ಕೂ ಈ ಥರ ಒಂದು ಯೋಗ ಇದ್ದರೆ ಈ ಥರ ಒಂದು ಮನೆಯಿಂದ ಓಡಿ ಹೋಗುವಂಥ ಒಂದು ಯೋಗ ಫಾರ್ಮೆಟ್ ಆಗುತ್ತೆ. ಇದು ಯಾವ ಥರ ಫಾರ್ಮೆಟ್ ಆಗ್ತದೆ ಅಂತ ನೋಡೋದಾದರೆ, ಇದರಲ್ಲಿ ಮೇನಾಗಿ ಕಾರಣ ಆಗುವಂಥ ಗ್ರಹ ಅಂತ ಹೇಳಿದ್ರೆ ರಾಹುಗ್ರಹ. ರಾಹುಗ್ರಹ ಇದಕ್ಕೆ ಕಾರಣ ಆಗ್ತದೆ. ಏನಾದರೂ 12ನೇ ಮನೆಯಲ್ಲಿ ಏನಾದರೂ ರಾಹುಗ್ರಹ ಇದ್ದಿದ್ದರೆ, ರಾಹು ದಶೆ, ಆ ಒಂದು ದಶೆ ಮತ್ತು ಭುಕ್ತಿಯಲ್ಲಿ ಅವರು ಮನೆ ಬಿಟ್ಟು ಓಡಿ ಹೋಗೋ ಚಾನ್ಸ್ ಇರ್ತದೆ. 12ನೇ ಮನೆಯಲ್ಲಿ ರಾಹು ಅಂತ ಹೇಳಿದ್ರೆ, ಉದಾಹರಣೆಗೆ ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಲಗ್ನ ಅಂತ ತಿಳ್ಕೊಳ್ಳೋಣ, ಇದು ಮಿಥುನ ಲಗ್ನ ಆಗುತ್ತೆ. 12ನೇ ಮನೆ ಅಂತ ಹೇಳಿದ್ರೆ ಇದು ಬರುತ್ತೆ. ಇಲ್ಲೇನಾದರೂ ರಾಹು ಇದ್ದರೆ, ರಾಹು ಜಾತಕದಲ್ಲಿ ಇಲ್ಲಿದ್ದು ಏನಾದರೂ ರಾಹು ದಶೆ ಅಥವಾ ಭುಕ್ತಿ ನಡೀತಿದ್ರೆ ಆ ಟೈಮಿಂಗಲ್ಲಿ ಅವ್ರು ಏನಾದರೂ ಒಂದು ಕಾರಣಕ್ಕೆ ಅವರು ಮನೆ ಬಿಟ್ಟು ಓಡಿ ಹೋಗುವಂಥ ಒಂದು ಚಾನ್ಸ್ ಇರ್ತದೆ. ರಾಹು 12ನೇ ಮನೆಯಲ್ಲಿ ಆ ದಶೆ ಮತ್ತು ಭುಕ್ತಿ ಮಾತ್ರ ಬರಬೇಕು. ಅದು ಬರ್ದಿದ್ರೆ ಓಡಿ ಹೋಗಲ್ಲ. ಆ ದಶೆ ಮತ್ತು ಭುಕ್ತಿ ಬಂದರೆ ಮಾತ್ರ ಅವ್ರು ಓಡಿ ಹೋಗೋ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಅಂತ ಹೇಳಿದ್ರೆ ಶುಕ್ರ ರಾಹು ಯುತಿ 6, 8, 12ನೇ ಮನೆಯಲ್ಲಿದ್ದರೆ, ಕುಂಡಲಲ್ಲಿ ಶುಕ್ರ ಮತ್ತು ರಾಹು ಯುತಿ 1, 2, 3, 4, 5, 6, 6ನೇ ಮನೆಯಲ್ಲಿ ಶುಕ್ರ ರಾಹು ಯುತಿ 6ನೇ ಮನೆಯಲ್ಲಿ, ಆಮೇಲೆ 8ನೇ ಮನೆಯಲ್ಲಿ ಶುಕ್ರ ರಾಹು, ಆಮೇಲೆ 12ನೇ ಮನೆಯಲ್ಲಿದ್ದರೆ ಶುಕ್ರ ಮತ್ತು ರಾಹು ಯುತಿ 6, 8, 12ನೇ ಮನೆಯಲ್ಲಿದ್ದರೆ ಅವರು ಓಡಿ ಹೋಗುವಂಥ ಚಾನ್ಸ್ ಇರ್ತದೆ. ಯಾಕಂದರೆ ಶುಕ್ರ ರಾಹು 6, 8, 12ನೇ ಮನೆಯಲ್ಲಿದ್ದಾಗ ಅವರು ಈ ಪ್ರೇಮ ಪ್ರಸಂಗ ಅಥವಾ ಏನಾದರೂ ಮ್ಯಾರೇಜ್ ರಿಲೇಟೆಡ್ ಆಗಿ ಓಡಿ ಹೋಗುವಂಥ ಚಾನ್ಸ್ ಇರ್ತದೆ. ಶುಕ್ರ ರಾಹು ಯುತಿ 6, 8, 12ನೇ ಮನೇಲಿ ಇರಬೇಕು ಲಗ್ನದಲ್ಲಿ. ಬಟ್ ಇದು ಇದ್ದರೆ ಮಾತ್ರ ಸಾಕಾಗಲ್ಲ, ಆ ದಶೆ ಭುಕ್ತಿ ಬರಬೇಕು. ಶುಕ್ರ ದಶೆ ಅಥವಾ ಶುಕ್ರ ದಶೆ ರಾಹು ಅಂತರ್ಭುಕ್ತಿಯಲ್ಲಿ ತುಂಬ ನೀಟಾಗಿ ಆ ಟೈಮಿಂಗ್ ಬರ್ತದೆ. ಅಥವಾ ರಾಹು ದಶೆ ಶುಕ್ರ ಅಂತರ್ಭುಕ್ತಿಯಲ್ಲಿ ಈ ದಶೆ ಭುಕ್ತಿ ಮಾತ್ರ ಬರಬೇಕಿಲ್ಲ ಅಂತ ಹೇಳಿದ್ರೆ ಅದು ಆಗಲ್ಲ. ನೆಕ್ಸ್ಟ್ ಅಂತ ಹೇಳಿದ್ರೆ 7ನೇ ಅಧಿಪತಿ ಏನಾದರೂ 12ನೇ ಮನೇಲಿದ್ದರೆ, ಏಳನೇ ಮನೆ ಅಧಿಪತಿ 12ನೇ ಮನೆಯಲ್ಲಿದ್ದರೆ ಅಥವಾ 12ನೇ ಮನೆಯಲ್ಲಿ ರಾಹು ಇದ್ದರೆ, ಉದಾಹರಣೆಗೆ ಇಲ್ಲಿ ಏಳನೇ ಮನೆ ಅಧಿಪತಿ 1 2 3 4 5 6, ಇದು ಏಳನೇ ಮನೆ ಬರುತ್ತೆ. ಇಲ್ಲಿ ಏಳನೇ ಮನೆ ಅಧಿಪತಿ ಯಾರಾಗ್ತಾರೆ? ಗುರು ಆಗ್ತಾರೆ. ಏಳನೇ ಮನೆ ಅಧಿಪತಿ ಎಲ್ಲ 12ನೇ ಮನೇಲಿದ್ದರೆ, ಗುರು ಇಲ್ಲಿದ್ದರೆ ಅವರು ಓಡಿ ಹೋಗ್ತಾರೆ. ಅದು ಮ್ಯಾರೇಜ್, ವಿವಾಹ ಸಂಬಂಧಿತವಾಗಿ ಓಡಿ ಹೋಗ್ಬೋದು. ಅಂದರೆ ಮ್ಯಾರೇಜ್ ರಿಲೇಟೆಡ್ ಆಗಿ ಆ ಹುಡುಗಿ ಅಥವಾ ಹುಡುಗನ ಕಟ್ಕೊಂಡು ಓಡಿ ಹೋಗುವಂಥ ಚಾನ್ಸ್ ಇರ್ತದೆ. ಏಳನೇ ಮನೆ ಅಧಿಪತಿ 12ನೇ ಮನೆ ಇದ್ದಾಗ, ಏಳರ ಅಧಿಪತಿ 12ರ ಮನೆಗಿದ್ದಾಗ ಓಡಿ ಹೋಗೋ ಚಾನ್ಸು ಜಾಸ್ತಿನೇ ಇರ್ತದೆ. ಆ ಟೈಮಿಂಗಲ್ಲಿ ಟೈಮಿಂಗ್ ಬರಬೇಕು. ಏಳನೇ ಮನೆ ಯಾವುದು ಗ್ರಹ, ಏಳನೇ ಮನೆ ಅಧಿಪತಿ ಯಾವುದು ಗ್ರಹ, 12ನೇ ಮನೆ ಅಧಿಪತಿ, ಈ ಥರ 12ನೇ ಮನೆ ಯಾವ ರಾಶಿ ಅಧಿಪತಿ, ಈ ಥರ ಬರಬೇಕು. ಆ ಲಿಂಕ್ ಬರಬೇಕು. ಆ ದಿಶೆಯಲ್ಲಿ ಮಾತ್ರ ಅವರು ಓಡಿ ಹೋಗೋ ಚಾನ್ಸ್ ಇರ್ತದೆ. ಆಮೇಲೆ ಏನಾದರೂ 12ನೇ ಮನೇಲಿ ಏನಾದರೂ ರಾಹು ಇದ್ದರೆ ಓಡಿ ಹೋಗುವಂಥ ಚಾನ್ಸ್ ಇರ್ತದೆ. ಬಟ್ 12ನೇ ಮನೇಲಿ ರಾಹು ಇದ್ದು ಬೇರೆ ಏನಾದರೂ ತುಂಬ ಒಳ್ಳೆಯ ರಾಜಯೋಗ ಇದ್ದರೆ, ಜಾತಕದಲ್ಲಿ ರಾಜಯೋಗ ಇದ್ದರೆ ಅವರು ಓಡಿ ಹೋಗಿ ವಾಪಸ್ ಬರ್ತಾರೆ, ಓಡಿ ಹೋಗ್ತಾರೆ, ಬಟ್ ರಿಟರ್ನ್ ಬರ್ತಾರೆ. ಅವರು ರಿಟರ್ನ್ ಮನೆಗೆ ಬಂದು ಸೆಟ್ ಆಗ್ತಾರೆ ಅಂತ ಹೇಳ್ಬೋದು. ಜಾತಕದಲ್ಲಿ ಏನಾದರೂ ತುಂಬ ರಾಜಯೋಗ ಇದ್ದರೆ, ಲಗ್ನ ತುಂಬ ಚೆನ್ನಾಗಿದ್ದರೆ ಇದೇನು ನೆಗೆಟಿವ್ ಎಫೆಕ್ಟ್ ಆಗಲ್ಲ. ಇದು ನೆಕ್ಸ್ಟು. ಆಮೇಲೆ ನೆಕ್ಸ್ಟ್ ಬರೋದು ಎರಡನೇ ಮನೆ ಫ್ಯಾಮಿಲಿ, ನಾಲ್ಕನೇ ಮನೆ ಅವರ ಸ್ವಂತ ಮನೆ. ಇಲ್ಲಿ ಲಗ್ನದಿಂದ ಎರಡನೇ ಮನೆ ಅಂತ ಹೇಳಿದ್ರೆ ಅವರ ಕುಟುಂಬ, ಫ್ಯಾಮಿಲಿ. ನಾಲ್ಕನೇ ಮನೆ ಅಂತ ಹೇಳಿದ್ರೆ ಸ್ವಂತ ಮನೆ, ಹೌಸ್. ಎರಡನೇ ಮನೆ ಕುಟುಂಬ ಮತ್ತು ನಾಲ್ಕನೇ ಮನೆ ಸ್ವಂತ ಮನೆ. ಇದೆರಡು ಭಾಗಗಳು ಕೆಟ್ಟಿರಬೇಕು. ಎರಡನೇ ಮನೆ ಅಥವಾ ನಾಲ್ಕನೇ ಮನೆ ಕೆಟ್ಟಿರಬೇಕು. ಎರಡನೇ ಮನೆ ಅಥವಾ ನಾಲ್ಕನೇ ಮನೆಯಲ್ಲಿ ಪಾಪಗ್ರಹಗಳಿದ್ದರೆ ಅಥವಾ ಎರಡನೇ ಅಧಿಪತಿ ನಾಲ್ಕನೇ ಅಧಿಪತಿ ಏನಾದರೂ ತುಂಬ ವೀಕ್ ಆದರೆ ಅವರು ಮನೆ ಬಿಟ್ಟು ಓಡಿ ಹೋಗ್ತಾರೆ. ಯಾಕಂದರೆ ಎರಡನೇ ಮನೆ ಅಂತ ಹೇಳಿದ್ರೆ ಫ್ಯಾಮಿಲಿ, ನಾಲ್ಕನೇ ಮನೆ ಅಂತ ಹೇಳಿದ್ರೆ ಮನೆ. ಇವೆರಡು ಕೆಟ್ಟಾಗ ಅವರಿಗೆ ಇಲ್ಲಿ ಫ್ಯಾಮಿಲಿಯಲ್ಲಿ ಇರೋಕ್ಕಾಗಲ್ಲ, ಮನೇಲಿ ಕೂಡ ಇರೋಕ್ಕಾಗಲ್ಲ. ಎರಡನೇ ಮನೆ ಮತ್ತು ನಾಲ್ಕನೇ ಮನೆ ಕೆಟ್ಟಿದ್ರೆ ಕೂಡ ಅವರು ಓಡಿ ಹೋಗುವಂಥ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಬರುವಂಥ ಕಾಂಬಿನೇಷನ್ ಅಂತ ಹೇಳಿದ್ರೆ 2 ಮತ್ತು 4ನೇ ಮನೆಗೆ ಶನಿ, ರಾಹು, ಕೇತು ದೃಷ್ಟಿ ಇದ್ದರೆ, 2 ಮತ್ತು 4ನೇ ಮನೆಯಲ್ಲಿ ಶನಿ, ರಾಹು ಅಥವಾ ಕೇತು ದೃಷ್ಟಿ ಇದ್ದರೆ ಅಥವಾ ಕೇತು ಇದ್ದರೆ ಅವರು ಓಡಿ ಹೋಗುವಂಥ ಚಾನ್ಸ್ ಇರ್ತದೆ. ಇದು ಜಾತಕದಲ್ಲಿ ಓಡಿ ಹೋಗುವಂಥ ಒಂದು ಯೋಗಗಳ ಬಗ್ಗೆ ಚಿಕ್ಕ ಒಂದು ಮಾಹಿತಿ. ಇದು ನಿಮ್ಗೆ ಅರ್ಥ ಆಗದಿದ್ದರೆ ಪುನಃ ಪುನಃ ನೋಡಿ. ಇಲ್ಲಿ ಮೇನ್ ಕಾರಣ ಆಗುವಂಥ ಗ್ರಹ ಅಂದರೆ ರಾಹು ಮಾತ್ರ. ರಾಹು, ಶನಿ, ಕೇತು ಇಷ್ಟು ಗ್ರಹ ಕಾರಣ ಆಗ್ತದೆ. ನಿಮಗೇನಾದ್ರು ಜಾತಕ ವಿಶ್ಲೇಷಣೆ ಮಾಡಬೇಕಂದ್ರೆ ನಮ್ಮ ಒಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದರೆ ನಿಮಗೆ ಜಾತಕದ ಬಗ್ಗೆ ವಿಶ್ಲೇಷಣೆ ಮಾಡಿಕೊಡ್ತೇವೆ.